ಹಾಯ್, ಹಲೋ, ನಮಸ್ಕಾರ. Welcome to my channel or welcome back to our channel. ಎಲ್ಲಿ ಬೆಳಗ್ಗೆನೆ ನಾವು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇವತ್ತು ಏನ್ ವಿಡಿಯೋ ಮಾಡ್ತಿದೀವಪ್ಪ ಅಂತಂದ್ರೆ ನಮ್ಗೆ ಭಯ ಆಗ್ತೈತೆ. ಈ ವಿಡಿಯೋ ಹೆಂಗ್ ಬರುತ್ತೆ ಅಂತ ನಮಗೆ ಗೊತ್ತಿಲ್ಲ. ಬಟ್ ಮಾಡ್ಬೇಕು ಅಂತ ಅನ್ಕೊಂಡು ತುಂಬಾ ದಿನದಿಂದ ಅನ್ಕೊಂಡು ನಮ್ಮ ಯಜಮಾನ್ರನ್ನ ಫೋರ್ಸ್ಫುಲಿ ಆಗಿ ಒಪ್ಸಿ ನಾನು ವಿಡಿಯೋ ಮಾಡೋದಿಕ್ಕೆ ನಾನು ಕರ್ಕೊಂಡ್ ಬಂದಿದ್ದೀನಿ. ಅವ್ರಿಗಂತೂ ಒಂದ್ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ ಈ ವಿಡಿಯೋ ಬೇಡ ಬೇಡ ಮಾಡೋದ್ ಬೇಡ ಅಂತ. ಬಟ್ ನಾನು ಅದು ರಿಸ್ಕ್ ತಗೊಳೋಣ ಅನ್ಕೊಂಡು ಏನಾಗಲ್ಲ ಮಾಡ್ಬಿಡೋಣ ಅಂತ ನಾನು ಈ ವಿಡಿಯೋ ಮಾಡೋದಿಕ್ ಬಂದಿರೋದು. ಇದೇನ್ ವಿಡಿಯೋ ಅಪ್ಪ ಅಂತಂದ್ರೆ ಅವ್ರ ಅಮ್ಮಂಗೂ ಮತ್ತೆ ನಮ್ಮಮ್ಮಗೂ ಪ್ರ್ಯಾಂಕ್ ಮಾಡ್ಬೇಕು ಅಂತ ನಾವಿವಾಗ ಅನ್ಕೊಂಡಿದೀವಿ. ಇವಾಗ ಕಾಲ್ ಮಾಡ್ತೀವಿ. ಏನ್ ವಿಷಯಕ್ಕೆ ಅಪ್ಪ ಅಂತಂದ್ರೆ, ಅಂದ್ರೆ ಇದು ಯಾವತ್ತೂ ಆಗಿಲ್ಲ, ನಾನ್ ಯಾವತ್ತೂ ಜಗಳನೂ ಮಾಡಿಲ್ಲ, ಯಾವತ್ತೂ ಹಿಂಗ್ ಮಾಡಿಲ್ಲ. ಇವತ್ತು ಅದೇ ನಮ್ದು ಮದ್ವೆ ಆಗಿ 3 ವರ್ಷ ಆಯ್ತು. 3 ವರ್ಷದಿಂದ ನಮ್ ಚೆನ್ನಾಗೇ ಇದೀವಿ ನಾವು.
2.5 ವರ್ಷ.
ಅದೇ 2.5 ವರ್ಷ ಆಯ್ತು. ಇನ್ನೇನ್ 3 ವರ್ಷ ಕಾಲ್ ಇಡಕ್ ಬರ್ತೈತೆ. ಅಂದ್ರೆ ಯಾವತ್ತು ಹಿಂಗ್ ಜಗಳ ಮಾಡ್ಕೊಂಡ್ ಯಾವತ್ತು ನಾನು ಈ ತರ ಎಲ್ಲ ನಾವ್ ಮಾತಾಡಿಲ್ಲ, ಅವ್ರಿಗೂ ನಾವ್ ಫೋನ್ ಮಾಡಿ ಹೇಳಿಲ್ಲ. ಸೊ ಇವತ್ತು ನೋಡೋಣ ಯಾವ ರೀತಿ ಅವ್ರು ರಿಯಾಕ್ಟ್ ಮಾಡ್ತಾರೆ ಅಂತ. ಕಾಲ್ ಮಾಡಿ ನಾನ್ ಫಸ್ಟ್ ನಮ್ಮಮ್ಮಂಗ್ ಕಾಲ್ ಮಾಡ್ತೀನಿ. ಕಾಲ್ ಮಾಡಿ ಈ ತರ ನಾನ್ ಜಗಳ ಮಾಡ್ಕೊಂಡಿದೀನಿ, ನಂಗೆ ಇವ್ರ ಜೊತೆ ಇರಕ್ ಇಷ್ಟ ಇಲ್ಲ, ನಾನ್ ಬರ್ತಿದೀನಿ, ನಂಗ್ ಅಷ್ಟೇ, ನನ್ಗೆ ಇರಕ್ ಆಗಲ್ಲ ಅಂತ ಈ ತರ ಹೇಳೋ ತರ. ಆಮೇಲೆ ಇವ್ರಿಗೂ ಅಷ್ಟೇನೆ, ಇವ್ರ ಅಮ್ಮಂಗ್ ಕಾಲ್ ಮಾಡ್ಬಿಟ್ಟು ನನ್ಗೆ ಇರಕ್ ಆಗಲ್ಲ, ನಂದು ಇದೇನೆ ಬ್ರೇಕಪ್ ಅಂತಾನೆ ಸ್ವಲ್ಪ ಆತರ ನಂಬಿಸ್ಬೇಕು ನಾವು. ಅವ್ರು ಹೆಂಗ್ ಅಂತಾರೆ, ಏನ್ ಹೇಳ್ತಾರೆ ಅಂತ ನಾವು ಲೌಡ್ ಸ್ಪೀಕರ್ ಆನ್ ಮಾಡಿರ್ತೀವಿ. ಲೌಡ್ ಸ್ಪೀಕರ್ ಆನ್ ನಿಮಗೆ ಕೇಳಿಸ್ತೀವಿ ಅವ್ರ ಏನ್ ಹೇಳ್ತಾರೆ ಅಂತ, ಓಕೆನಾ? ಈಗ ಫಸ್ಟ್ ನಮ್ಮಮ್ಮಂಗೆ, ನಮ್ಮಮ್ಮ ಆಲ್ರೆಡಿ 3 ಟೈಮ್ಸ್ ಕಾಲ್ ಮಾಡಿದ್ದಾರೆ. ಇಲ್ಲಿ ನೋಡಿ, 3 ಟೈಮ್ಸ್ ನಮ್ಮಮ್ಮ ಕಾಲ್ ಮಾಡಿದ್ದಾರೆ, ನಾನ್ ಕಾಲ್ ಪಿಕ್ ಮಾಡಿಲ್ಲ.
3.
3 ಟೈಮ್ಸ್ ಕಾಲ್ ಮಾಡಿದ್ದಾರೆ, ನಾನ್ ಕಾಲ್ ಪಿಕ್ ಮಾಡಿಲ್ಲ. ಅವ್ರು ಅನ್ಕೊಂಡಿರ್ತಾರೆ ಏನು ಕಾಲ್ ಪಿಕ್ ಮಾಡಿಲ್ಲ ಅಂತ, ಇಷ್ಟೊತ್ ಕಾಲ ತಲೆಗೆ ಹುಳ ಬಿಟ್ಕೊಂಡಿರ್ತಾರೆ. ನೋಡೋಣ ಬನ್ನಿ, ಕಾಲ್ ಮಾಡೋಣ, ಪಿಕ್ ಮಾಡ್ತಾರೆ ಇಲ್ವಾ ನೋಡೋಣ. ಮ್ಯೂಟ್ ಮಾಡಿದ್ದೀನಿ, ಕಾಲ್ ಮಾಡ್ತಿದ್ದೀನಿ.
The number you have dialed is currently busy. Please.
ಕಾಲ್ ಮಾಡ್ತು, ಕಾಲ್ ಕಟ್ ಮಾಡ್ತವ್ರೆ, ಮತ್ತೆ ಇನ್ನೊಂದ್ಸಲ ಮಾಡೋಣ. ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ನಾನ್ ಬೇಜಾರಲ್ಲಿ.
ಹಲೋ.
ಹಲೋ,
ಯಾಕೆ ಫೋನ್ ಎತ್ತಿಲ್ವಲ್ಲ?
ಎಲ್ಲಿದ್ದೀರಾ?
ಮನೆ ಇಲ್ಲಿ ಹೊಲ್ತ ಬರ್ತೀನಿ.
ಹೊಲದ ಹತ್ರಕ್ ಹೋಗಿದ್ದೀರಾ? ಯಾರು ಇಲ್ವಾ?
ಇಲ್ಲ, ಯಾಕೆ?
ಅಮ್ಮ ಹೋಗಮ್ಮ, ನನ್ಗೆ ಬೇಜಾರಾಗೋಗೈತೆ ಅಲ್ಲಿ ಇವ್ರ ಹತ್ರ. ನನ್ ಎಲ್ಲ ಮಾತಾಡಿ ಮಾತಾಡಿ ಅಡ್ಜಸ್ಟ್ ಮಾಡ್ಕೊಂಡ್ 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 ಅಲ್ಲಿ
ಯಾಕೆ?
ಏ, ರಾತ್ರಿಯಿಂದ ಹೆಂಗ್ ಆಡ್ತಾರೆ ಗೊತ್ತಾ? ನಮ್ಮ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡ್ಕೊಂಡು ಒಳ್ಳೆ ಹೆಂಗ್ ಹೆಂಗೆಲ್ಲ ರೂಡಾಗ್ ಮಾತಾಡ್ಕೊಂತಾರೆ, ಹೆಂಗ್ ಹೆಂಗೋ ಬೈತಾರ ಅಲ್ಲಿ.
ಯಾಕೆ?
ನನಗಂತೂ ನಿಜ ಹೋಗು ಮನೆ ಬಿಟ್ಟು, ಆಯ್ತು ನೀನೇನ್ ಬೇಕಾಗಿಲ್ಲ, ಹಂಗೆ ಹಿಂಗೆ ನಿನ್ನಿಂದಾನೇ ನನ್ ಮನೆ ನಡೀತಾ ಇಲ್ಲ ಹಂಗೆ.
ಯಾಕೆ?
ಸುಮ್ ಸುಮ್ನೆ ಇದ್ದಕ್ಕಿದ್ದಂಗೆನೆ ಜಗಳ ಮಾಡ್ತವ್ರಲ್ಲಿ.
ಏನ್ ಪ್ರಾಬ್ಲಮ್ ಅಂತ ಕೇಳಿವೆ?
ಕೇಳಿ ಏನ ಸುಮ್ ಸುಮ್ನೆ ಸಣ್ಣ ಸಣ್ಣ ವಿಷಯಕ್ಕೂನು ಒಂದ್ ಏನಾರ ರೀ ಬಾ ಅಂತಂದ್ರು ಅನ್ನಂಗೂ ಇಲ್ಲ. ಹಂಗೆ ಹಿಂಗೆ ಹಿಂಗೆ ಏನೇನೋ ವಿಷಯಕ್ಕೆ ಹಿಂಗೆ ಹಿಂಗೆ ಜಗಳ ಮಾಡ್ಕೊಂಡ್ರು, ಏನೇನೋ ಇದ್ ಮಾಡ್ಬಿಟ್ಟು ನನ್ ಮನೇಲೇ ಇರ್ಬೇಡ ನೀನ್ ಹೋಗು, ನಿನ್ನಿಂದನೇ ನಡೀತಾ ಇಲ್ಲ ಮನೆ, ಹಂಗೆ ಹಿಂಗೆ ಅಂತ ಎಲ್ಲ ನನಗೆ ಇದ್ ಮಾಡ್ತವ್ರೆ. ಆಮೇಲೆ ನಾನು ಹೌದಾ ಇಷ್ಟ ಇಷ್ಟ ಇಲ್ಲಾರ ಏನಕ್ ಮದ್ವೆ ಆದೆ? ಹ್ಞೂ ಡಿವೋರ್ಸ್ ಕೊಟ್ಟು ಹೋಗು ಅಂತ ಅಂತ ಅಂತವ್ರೆ. ಅದಕ್ಕೆ ಇವಾಗ ಜಗಳ ಆಡ್ಕೊಂಡೆ ಹೋದ್ರು ಆಫೀಸ್ಗೆ.
ತಿಂಡಿ?
ಅದಕ್ಕೇನೆ ತಿಂಡಿನು ತಿನ್ ತಿನ್ ಹಾಕೊಟ್ಟೆ. ಅಷ್ಟೊತ್ತಿಗೆಲ್ಲ ಏನೋ ಮತ್ತೆ ಜಗಳ ತೆಕ್ಕೊಂಡ್ರು, ಮತ್ತೆ ಹಂಗೆ ಬಿಸಾಕ್ ಹೋದ್ರು.
ಚೆನ್ನಾಗೇ ಇದ್ರಲ್ಲ ಬಿಡಗಂಟವ.
ಚೆನ್ನಾಗೇ ಇದ್ರು. ಏನ್ ಬೇಕಾದ್ರೆ ಅವ್ರಿಗೆ ಅವ್ರು ಇನ್ನೂ ಹೋಗಿಲ್ಲ, ಇಲ್ಲಿ ಈಚೆ ಅವ್ರೆ. ಅವ್ರೇ ನಿಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ, ಫೋನ್ ಮಾಡು ಫೋನ್ ಮಾಡು ಅಂತ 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 ಅಂದ್ರು. ಅದಕ್ಕೆ ಫೋನ್ ಮಾಡಿದ್ದು, ನಿಮ್ಗೆ ಕೊಡ್ತೀನಿ ಮಾತಾಡಿ.
ಏನಂತ?
ನಮ್ಮ ಯಜಮಾನ್ರು ಮಾಡ್ತಾರೆ.
ಏನ್ ನೀನೇನಂದೆ?
ನಾನ್ ಏನು ಅಂದಿಲ್ಲ, ಇವಾಗ ಅವ್ರಿಗೆ ಕೊಡ್ತೀನಿ ರೀ, ಅವ್ರೇ ನಿಮ್ಮ ಅಮ್ಮಂಗ್ ಫೋನ್ ಮಾಡಿ ನಿಮ್ಮ ಅಮ್ಮಂಗ್ ಫೋನ್ ಮಾಡು ಅಂತ ಅಂತ ಅಂದ್ರು. ಅದಕ್ಕೇನೆ ಅವ್ರಿಗೆ ಕೊಡ್ತೀನಿ ನೋಡಿ.
ಹಲೋ.
ಯಾಕೆ ಸುಮ್ನೆ ಕ್ಲಾಸ್ ಮಾಡಿಕೊಂಡಿದ್ರಲ್ಲ?
ಗಲಾಟೆ ಎಲ್ಲ ಇವ್ಳು ನೆನ್ನೆ ಹಾಸ್ಪಿಟ್ಲ್ಗೆ ಹೋಗಿ ಇದ್ ಟ್ಯಾಬ್ಲೆಟ್ ತಗೊಂಬತ್ತೀನಿ ಹೋಗು ಅಂತಂದ್ರೆ ಅದ್ಕೆನೆ ಈ ಜಗಳ ಮಾಡ್ಕೊಂಡ್ ಇದ್ ಮಾಡ್ಕೊಂಡವಳು ಅವಳು. ನಾವ್ ಎಷ್ಟ್ ಇದ್ ಮಾಡ್ಕೊತಾರೆ ಇವಳನ್ನ. ಬರೀ ನಾನು ಬೈಕಲ್ಲಿ ಕರ್ಕೊಂಡ್ ಹೋಗ್ಬಿಟ್ಟು ಕರ್ಕೊಂಡ್ ಬಂದ್ ಕೆಳಗೆ ಬಿಡ್ತೀನಿ, ಮೇಲಕ್ ಬಾ, ಮನೆ ಮೇಲಕ್ ಬಂದ್ ತಗೊಂಡ್ ಹೋಗು ಟ್ಯಾಬ್ಲೆಟ್ ಅಂತಂದ್ರೆ ಅದು ಕಷ್ಟ ಅಂತ ಅಂದ್ಬಿಟ್ಟು ಇದ್ ಮಾಡ್ಕೊಂಡವಳೆ.
ಒಳ್ಳೆ ಚಂದ್ರನ ಹಾಡಕ್ಕೆ. ತಿಂಡಿ ನೀವ್ಯಾಕ್ ತಿಂಡಿ ತಿಂದ್ರೆ ತಿಂಡಿ ತಿನ್ನಿ.
ಅಯ್ಯೋ, ಇವಳು ಆಡ ಮಾತುಗಳಿಗೆ ತಿಂಡಿಯಲ್ಲಿ ಈಗ ತಿನ್ನಕ್ ಮನ್ಸ್ ಬರುತ್ತೆ. ಚೆನ್ನಾಗ್ ಒಂದ್ಸಲ ಚೆನ್ನಾಗಿರುತ್ತಲ್ಲ, ಒಂದೊಂದ್ಸಲ.
ನಾನ್ ಹೇಳ್ತೀನಿ ಅವಳಿಗೆ, ತಿಂಡಿ ತಿನ್ಕೋಣ ಹಂಗ ಆಡ್ಬೇಡಿ, ಹೋಗಿ ಹಸ್ಕೊಂಡ್ ಏನ್ ದಿನ ಆಮೇಲೆ ಅದೇ ಹಾಡ ಇದಾಗೋಯ್ತ ಜನಗಳಿಗೆ.
ಅದನ್ನ ಹೇಳಿ ಅವಳಿಗೆ ಹಂಗ ಅಂತ ಅನ್ಬಿಟ್ಟು.
ಗಾಯ್ಸ್, ಇವಾಗ ನನ್ ಮೇಲೆ ಬರುತ್ತೆ.
ಹೇಳ್ತೀನಿ ನಾನು ಅವಳಿಗೆ.
ನಾನೇ ಜಗಳ ಮಾಡ್ತಿದ್ದೆ, ನಮ್ಮಮ್ಮ ನನಗೆ ಅವ್ರ ಅಳಿ ಮೈಯಂಗೆ ಏನೂ ಬೈಯೋದಿಲ್ಲ, ಬೈಯೋದೇ ನನಗೆ. ನೋಡ್ಕೊಳ್ಳಿ ಬೇಕಾದ್ರೆ ಇವಾಗ.
ತಿಂಡಿ ತಿನ್ನಿ ನೀವು.
ಹಾ, ಕೊಡ್ತೀನಿ ನೋಡಿ ಅವಳಿಗೆ.
ಹಲೋ.
ಅಲ್ಲ ಕಣೆ ಮಾತಾಡ.
ಅಮ್ಮ ನಂಬಿಟ್ಟಾ? ನಮ್ದಾ?
ಶಿವ, ನಾನ್ ತಿಂಡಿ ಇಲ್ಲಿ.
ಆ?
ಅಲ್ಲ ಕಣೆ, ತಿಕ್ಲ ನಿಮ್ಗೆ.
ನಾವು ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ತಿದೀವಲ್ಲ, ಅದಕ್ಕೆ ಪ್ರ್ಯಾಂಕ್ ಮಾಡ್ತಾ ಇದೀವಿ.
ಹಾಕೊಂಡ್ರೆ
ಪ್ರ್ಯಾಂಕ್ ಅಂದ್ರೆ ಏಪ್ರಿಲ್ ಫುಲ್. ನೋಡಿ ಎಷ್ಟು ಇನ್ನೋಸೆಂಟ್ ನಮ್ಮ ಅಮ್ಮ, ಪ್ರ್ಯಾಂಕ್ ಅಂದ್ರೂ ಗೊತ್ತಿಲ್ಲ. ಇಬ್ರು ಕುತ್ಕೊಂಡು ಈ ತರ ನಿಮ್ಗೆ ಮತ್ತೆ ನಮ್ಮ ಅತ್ತೆಗೆ ಈ ತರ ಮಾಡೋಣ ಅಂತ ಪ್ರ್ಯಾಂಕ್ ಮಾಡ್ತಾ ಇದೀವಿ.
ಆಮೇಲೆ ರಿಯಲ್ ಆಗಿ ಜಗಳ ಆಡ್ರಿ, ಅವ್ರನ್ನು ಮಕ್ಕಳ ಹುಷಾರಾಗಿರ್ರಿ.
ನಾವ್ ರಿಯಲ್ ಆಗಿ ಎಲ್ಲಿ ಜಗಳ ಆಡ್ತೀವಿ? ಜಗಳ ಜಗಳ ನಾವೇ ನಾವೇ.
ಏನಪ್ಪ ಆಗೋಯ್ತು, ಚೆನ್ನಾಗಿದ್ದಾಗ ಅಲ್ಲಿ ಬಿಡವ, ನೀವ್ ಸರಿಯಾಗಿದ್ದೀರ ಕೆಳ ಮಕ್ಕಳ ಹಾಕ್ಕೊಂಡು.
ಅವಿನಾಶ್ಗೆ ಎಲ್ಲಿ ಹೇಳ್ತೀರಾ?
ಹೇಳ್ತಾರಲ್ಲಿ.
ಬಾಯ್, ಏನು ಜಗಳ ಆಡಿಲ್ಲ, ಬಾಯ್. ನೀವೇನು ತಲೆ ಕೆಡ್ಸ್ಕೊಬಿಡಿ, ವಿಡಿಯೋ ಬರುತ್ತೆ, ವಿಡಿಯೋ ನೋಡಿ.
ಸರಿಯಾಗಿದೀಯ ಗೊಂಬೆ ಆಟ ಆಡಕ್ಕೆ.
ಏಯ್ ಅಮ್ಮ, ವಿಡಿಯೋದಲ್ಲಿ ಇದೀನಿ ಕಣಮ್ಮ. ಬಾಯ್ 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 ಬಾಯ್. ಕಟ್ಟೆ ಮಾಡ್ಬಿಡ್ತು, ಕಟ್ ಮಾಡ್ತು. ನಾನು ಹೇಳಿಲ್ವಾ ಗೈಸ್, ಅವ್ರು ನಾನೇ ನಂದೇ ಸರಿ ಇದ್ರು ಇವ್ರದೇ ತಪ್ಪು. ಅಕಸ್ಮಾತ್ ನಾವ್ ಜಗಳ ಆಡಿರ್ತೀವಿ ಅನ್ಕೊಳ್ಳಿ, ಜಗಳ ಆಡಿ ನಂದು ತಪ್ಪು, ನನ್ ಸರಿ ಇರುತ್ತೆ, ಇವ್ರ ತಪ್ಪಿರುತ್ತೆ. ನಮ್ಮ ಅಮ್ಮ ಬೇಕು, ಇವ್ರನ್ನ ಅಂತೂ ಭಯದೇ ಇಲ್ಲ, ಭಯದೇ ನನಗೆ. ನಾನು ಎಷ್ಟೇ ಸರಿ ಇದ್ರು ನಾನು ಏನೇ ಇಲ್ಲ ಅಮ್ಮ ನಾನು ಏನು ಮಾತಾಡಿಲ್ಲ ಕಣಮ್ಮ ಅಂತಂದ್ರು ಬಂದು ನೀನೇ ಸರಿ ಇಲ್ಲ, ನೀನೇ ಅವ್ರು ತುಂಬಾ ಒಳ್ಳೆಯವರು, ನೀನೇ ಹಂಗ ಆಡ್ತೀಯ ಅಂತ ನಮ್ಮಮ್ಮ ನನಗೇ ಭಯೋದು. ಇವ್ರಿಗೊಂದ್ ಮಾತು ಅನ್ನಲ್ಲ. ಇವಾಗ ಇವ್ರ ಅಮ್ಮಂಗ್ ಕಾಲ್ ಮಾಡೋಣ.
ಅದ್ ನಿಜ ತಾನೆ ಅದು?
ಅಕ್ಕ ಇವಾಗ ಇವ್ರ ಅಮ್ಮಂಗ್ ಕಾಲ್.
ನಿಜನೇ ಅದು.
ಏನಂತ ಮಾತಾಡ್ತೀನೋ ನನ್ಗೆ ಭಯ ಆಗ್ತೈತಿ ಅಮ್ಮನ ಹತ್ರ ಮಾತಾಡೋದಿಕ್ಕೆ. ಒಂದ್ ನಿಮಿಷ ಇರೋ, ನಾನ್ ಮಾತಾಡಲ್ಲ, ನನಗೆ ಭಯ ಆಗುತ್ತೆ ನನಗೆ.
ನೀನೇ ಫಸ್ಟ್ ಮಾತಾಡು. ಎಲ್ಲ ನೀ ಫಸ್ಟ್ ಮಾತಾಡು.
ನಮ್ಮಮ್ಮನ ಹತ್ರ ಏನೋ ಫ್ರೆಂಡ್ಲಿ ಆಗಿರ್ಬೋದು, ಬಟ್ ನಮ್ಮಮ್ಮ ಅರ್ಥ ಮಾಡ್ಕೊಂಡ್ಬಿಡುತ್ತೆ.
ನಾನ್ ಹೇಳ್ತೀನಿ ನಿಮ್ಮ ಅಮ್ಮಗ ಅವಾಗ ಹಿಂಗಂತ ಅಂತ ಅಂತವ್ರೆ ಇದ್ ಮಾಡ್ತಾರೆ, ನೀನ್ ಆತರ ಹೇಳು.
ಓಹೋ, ನೀನ್ ಮಾತಾಡು ಚಿನ್ನಮ್ಮ, ನಾನೇ ಫಸ್ಟ್ ಮಾತಾಡೋದು ಚೆನ್ನಾಗಿರಲ್ಲ, ನಾನೇ ಫಸ್ಟ್ ಮಾತಾಡೋದು.
ನಾನ್ ಮಾತಾಡು ಅಂದ್ರೆ ನೀನು ಜಾಸ್ತಿ ಮಾತಾಡಲ್ಲ. ಇವತ್ ಹಂಗಂತಾರೆ, ಈ ತರ ಇದ್ ಮಾಡ್ತಾವ್ರೆ, ಹೋಯ್ತೀನಿ ಅಂತ ಅಂತಾರೆ, ನೀವ್ ಹೇಳಿ ಮಾತಾಡಿ.
ಹ್ಞೂ ಹ್ಞೂ, ನಾನ್ ಮಾತಾಡಲ್ಲ, ನೀನ್ ಹಂಗ್ ಹೋಯ್ತವಳೆ, ಆ ಜಗಳ ಐತೆ, ನೀನ್ ಮಾತಾಡು, ನೀನ್ ಫಸ್ಟ್ ಅಂತ ನೋಡೋಣ ಏನಂತಾರೆ ಅಂತ. ಹಂಗೆ ನಾನು ಹೆಂಗ್ ಮಾತಾಡ್ದೆ, ಇಲ್ಲಿ ಯಾರಿದ್ದೀರಾ, ಹೊರ್ಗಡೆ ಬನ್ನಿ, ಯಾರು ಇದಾರಾ ಅಂತ ಈ ತರ ಮಾತಾಡು. ನನಗೆ ಭಯ ಆಗ್ತೈತೆ.
ನಾನು ಫೋನ್ ಕನೆಕ್ಟ್ ಆಗತ್ತ.
ಫಸ್ಟ್ ಟೈಮು ಈ ತರ ನಾವು ಪ್ರ್ಯಾಂಕ್ ವಿಡಿಯೋ ಮಾಡ್ತಿರೋದು, ಭಯ. ನಮ್ಮ ಕಾಲೇ ಪಿಕ್ ಮಾಡ್ತಿಲ್ಲ ಬಾಯ್ಸ್.
ನೀವು ಕರೆ ಮಾಡುತ್ತಿರುವ
ಇರೋ ಈಚೆ ಇರ್ತಾರೆ, ಒಳಗಡೆ ಹೋಗೋಷ್ಟು ಕಾಲ್ ಕಟ್ ಆಗಿರುತ್ತೆ ಅವ್ರು, ನಿಧಾನಕ್ಕೆ ಹೋಗೋಷ್ಟು.
ಪಿಕ್ ಮಾಡಿ, ಪಿಕ್ ಮಾಡಿ, ಪಿಕ್ ಮಾಡಿ, ಕಾಲ್ ಪಿಕ್ ಮಾಡಿ.
ಪಿಕ್ ಮಾಡ್ಲಿಲ್ಲ ಅಂತಂದ್ರೆ ಅಷ್ಟೇ ನಮ್ದು.
ಇಲ್ಲ, ಎತ್ತಾ ಇಲ್ಲ, ಎಲ್ಲ ಆಚೆ ಹೋಗಿ ಕಾಣ್ತಾರೆ.
ನೀವು ಕರೆ ಮಾಡುತ್ತಿರುವ
ಯಾಕೆ ಪಿಕ್ ಮಾಡ್ತಾ ಇಲ್ಲ?
ಲೈಕ್
ನಿಮಿಷ ಇನ್ನೊಂದ್ಸಲ ಮಾಡೋಣ. ಇನ್ನೊಂದ್ ಸ್ವಲ್ಪ ತಿರೋಣ, ಇದೊಂದು 5 ನಿಮಿಷ.
ನನ್ನ ಫೋನ್ ಮರ್ತೋಗ್ಬಿಡ್ತಾನೆ.
ನಿಮ್ ಫೋನಲ್ಲಿ ಇನ್ನಂಗ್ ನನ್ ಫೋನ್ ಎತ್ತದಲ್ಲ, ನಿಮ್ ಫೋನ್ ಎತ್ಬಿಡ್ತಾರೆ.
ಅಥವಾ ಫೋನ್ ಕರೆಗಳ
ಗೈಸ್, ಇವಾಗ ಕಾಲ್ ಮಾಡ್ತಿದೀವಿ, ನೋಡೋಣ. ಇವಾಗಲೂ ಪಿಕ್ ಮಾಡ್ದೆ, 2 ಸಲ ಮಾಡಿದ್ವಿ, ಪಿಕ್ ಮಾಡ್ಲಿಲ್ಲ. ಇವಾಗ ಮಾಡ್ತೀನಿ, ಪಿಕ್ ಮಾಡ್ತಾರೋ ಇಲ್ವೋ ಅಂತ ನೋಡೋಣ.
0 ಕರೆ ಮಾಡಿ. ಇದು ಗೃಹ ಸಚಿವಾಲಯದಿಂದ ಜಾರಿ ಮಾಡಲಾಗಿದೆ.
ಎಲ್ಲೋ ಎಲ್ಲೋ ಈಚೆ ಎಲ್ಲ ಹೋಗಿರ್ತಾರೆ ಗಾಯ್ಸ್, ಎತ್ತಲ್ಲ ಇವರು ಅಷ್ಟು ಬೇಗ. ಎತ್ತಬೇಕಿತ್ತು, ಏನಕ್ಕೆ ಎತ್ತುತ್ತೇ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಗಾಯ್ಸ್, ಎತ್ತದವರು ಅಷ್ಟೇ, ಇವಾಗ ವಿಡಿಯೋ ಅರ್ಧಕ್ಕೆ ನಿಂತೋಗ್ಬಿಡುತ್ತೆ ಆಮೇಲೆ.
The person you're calling.
ಯಾಕೆ ಎತ್ತುತ್ತೆ ಇಲ್ಲ?
ಅಕ್ಕಿ ತರಕ್ಕೆ ಹೋಗೋರೇನಪ್ಪ ಅಂದ್ರೆ ಮೊಬೈಲ್ ಮಾಡ್ಬಿಟ್ಟೆ. ರೇಷನ್ ಕೊಡೋಕ್ಕಿಂತ ಅದಕ್ಕೆ ಅಕ್ಕಿ ತರಕ್ಕೆ ಹೋಗೋರು. ಲಾಸ್ಟ್ ಕಾಲ್ ಎತ್ತಿಲ್ಲ ಅಂದ್ರೆ ಹೋಗ್ತೀನಿ. ನಿಮ್ಮ ಅಮ್ಮಂದು ಒಂದೇ
ಹ್ಮ್ ಬಿಡಲ್ಲ ಶಿವ, ನಾ ಸಂಜೆ ಬಂದ್ ಮಾಡ್ಬೇಕಷ್ಟೆ.
ಹ್ಞೂ ಎತ್ತದ. ಹ್ಞೂ.
ನಾನು ಇಲ್ಲಿ ವಿಡಿಯೋ ಮಾಡಿ ಕಳಿಸ್ತೀನಿ ನನಗೆ.
ಹಲೋ,
ಏನ?
ಆಯ್ತೇನಮ್ಮ ತಿಂಡಿ?
ಹ್ಞೂ, ಆಯ್ತು.
ಏನ್ ಮಾಡ್ತಿದ್ದೆ?
ಆ.
ಏನ್ ಮಾಡ್ತಿದ್ದವ ಅಂದೆ.
ಗಾಯ್ಸ್, ಕಾಲ್ ಪಿಕ್ ಮಾಡಿದ್ದಾರೆ.
ಏ, ಅಲ್ಲೇ ಹುಳಿಕ ಹಾಕಿತ್ತಲ್ಲ ಗದ್ದಿಗೆ, ಅದ ಅಲ್ಲೊಂದ್ ಕಟ್ಟಿ ಇಲ್ಲೊಂದ್ ಕಟ್ಟಿ ಕಿತ್ತಾಕಿದ್ದೆ. ಅದ ಸಾಮಾನ್ ಹಾಕಣ ಅಂತ ಕೆಳಮತ್ತ ಅದೇನೋ ಪಾಲ್ ಬೀಳ್ತಾವ, ಅಚ್ಚಾರ್ ಬೀಳ್ತಾವ, ಬೀಳಕ್ ಇಲ್ವೋ ಎಲ್ಲ ಬರೀ ಸಾರ್ ಬೆಳ್ಕಣಂಗ ಒಂದ್ ಮಂತ್ರ ಸಿಕ್ಕಿತ್ತ.
ಏನು?
ಹುಳಿ.
ಮತ್ತೇನೇನು?
ಇನ್ನೇನಿಲ್ಲಪ್ಪ.
ಹೌದಾ? ಇವಳು ಶಿಲ್ಪ ಜಗಳಾಡ್ಕೊಂಡು ಹೋಯ್ತೀನಿ ಅಂತಂತವಳೆ.
ಹ್ಮ್. ಆ.
ಶಿಲ್ಪ ಜಗಳಾಡ್ಕೊಂಡು
ಆ.
ಹೋಯ್ತೀನಿ ಅಂತ ಹೊರಟವಳೆ, ಏನ್ ಮಾಡೋದು?
ಯಾಕ ಜಗಳಕ್ಕೆ?
ನನ್ ಕೈಲಿ ಇನ್ಯಾರ ಕೈಲಿ?
ಯಾಕೆ?
ಟೈಮ್ ಆಗೈತೆ ನನ್ಗೆ ಆಫೀಸ್ಗೆ ಹೋಗಕ್ಕೆ, ಕೆಳಗಡೆ ಜೊತೆಗ್ ಬಾ, ಅಲ್ಲಿ ಕರ್ಕೊಂಬಂದ್ ಬಿಡ್ತೀನಿ, ಟ್ಯಾಬ್ಲೆಟ್ ಕೊಡ್ತೀನಿ, ಮೇಲ್ ತರಿವೆ ಅಂತಂದೆ.
ಹಾ.
ಅವಳು ಅದಕ್ಕೆ ಹೊಟ್ಟೆ ನೋವು ಅಂತ ಅನ್ಬಿಟ್ಟು ನಾನ್ ಬರಲ್ಲ, ತಂದ್ ಕೊಟ್ರೆ ತಂದ್ ಕೊಡಿಲ್ಲ, ನಾನ್ ನುಂಗೋಕ್ಕೂ ಏನಿಲ್ಲ ಅಂತಂತವ.
ಹಾ.
ಅಷ್ಟಕ್ಕೆ ಜಗಳಾಡ್ಕೊಂಡು.
ಅದ್ಕೊಂದ್ ದೊಡ್ಡ ಮಾತಂತ.
ಅದೇನೆ.
ಈಗ ನೀ ಹಾ.
ನಾನು ಅದಕ್ಕೆ ಸಣ್ಣ ಸುಮ್ನೆ ಸಣ್ಣ ಸಣ್ಣ ವಿಚಾರಕ್ಕೂ ಆ ಹ್ಞೂ ಆ ಹ್ಞೂ ಸುಮ್ನೆ ಇದ್ ಮಾಡ್ಕೊಂಡು ಇದ್ ಮಾಡ್ತಾ ಇರ್ತಾರೆ.
ಹಾ.
ಅದೇನ್ ಮಾಡಿದ್ಯಾ, ಅದೇನ್ ನನಗೆ ಅಂತ ಏನ್ ಮಾಡಿದ್ಯ ನೀನು, ಏನ್ ಮಾಡಿದ್ಯಾ, ಅದ್ ಏನ್ ಮಾಡ್ರೆ ಏನ್ ಮಾಡಿ ಏನ್ ಮಾಡಿ ಅನ್ಕೊಂಡು.
ಹಾ.
ಈಗ ನೀ ಈಗ ಇವ್ರಿಗೆ ಅಂತ ಏನು ಇನ್ನೇನು ನೀವಿಬ್ರು ಇದ್ದೀರಪ್ಪ, ಇನ್ನೇನ್ ಮಾಡ್ಬೇಕು? ಅವಳಿಗೆ ನೀನ್ ನೋಡ್ಕೊತಲ್ಲ, ನಿನ್ನ ಅವಳ ನೀನ್ ನೋಡ್ಕೊತೀಯ, ಇನ್ನೇನು ಯಾರ ಇದ್ ಮಾಡ್ತಾ ಇದೀರಾ? ನಿನ್ ಪಾಡಿ ನೀವ್ ಇರ್ಕೊಂಡೆ ಅಂದು ಕುಂದಕ್ಕೆಲ್ಲವ ಹೊರಕ್ಕೆ ಜಗಳಕ್ಕೆ ಅಂತ ನೀನ ಇರಕ್ಕೆ ಹೋಗ್ತೀನಿ ಅಂದ್ರೆ ಅರ್ಥ ಏನದ?
ಅದೇನು ಅದೇ.
ಏನ್ ಬ್ಯಾರ ಯಾರ ಅವ್ರ? ಈಗ ನಿನ್ಗಿಂತ ನೋಡ್ಕ, ಈಗ ನೀನು ಅವಳು ಇಬ್ರು ಇದ್ ಮಾಡ್ಕೊಂಡಿರ್ತಾನೆ.
ಹ್ಮ್.
ಹ್ಮ್.
ಅಲ್ಲಿ ಯಾರೋ ಅವರೇ, ಮಾತಾಡಕ್ ಆಗ್ತಾ ಇಲ್ಲ, ಅದಕ್ಕೇನೆ
ಎಲ್ಲಿ ನೀನು? ಹಾ.
ಮರೆ ಎಂತಕ್ ಹೋಗ್ತಾವ್ರೆ.
ಇಬ್ರು ಅಷ್ಟೇ ಒಂದ್ ಚೆನ್ನಾಗಿದ್ವಲ್ಲ, ಅಂದು ಕುಂದಕ್ಕೆಲ್ಲವ ನಾನು ಹೋಗ್ತೀನಿ ಅಂತ ಅಂದ್ರ ಯಾರ ಏನ್ ಕಾಡರ್ ಬೇಡಾರ ಯಾರ ಹಿಂದೆ ಮುಂದೆ ಯಾರ ಈಗ ನಿಮ್ ಪಾಡಿ ನಿಮ್ ಬಿಟ್ಟದಿ ತಾನೆ.
ಇಲ್ಲಿ ಯಾರಿಗೂ ಹೇಳ್ಬೇಡ.
ಓ, ನೀನ್ ಅಲ್ಲಿ ಯಾರು ಏನ್ ಹೇಳಕ್ ಹೋಗ್ಬೇಡ.
ಇದ ಸ್ಪೀಕರ್ ಹಾಕ್ಬಿಟ್ಟು ಹಿಡ್ಕೊ, ನಾನು ಅವ್ರಿಗೂ ಹೇಳ್ತೀನಿ, ಅವ್ರಿಗೂ ಬುದ್ಧಿ ಮಾತ.
ಇವಾಗ ಹಾಕ್ಲಾ?
ಹ್ಞೂ, ಹಾಕು.
ನನ್ನ ಹತ್ರ ಮಾತಾಡ್ಬೇಕಂತೆ ಗಾಯ್ಸ್, ನನ್ನ ಹತ್ರ ಮಾತಾಡ್ಬೇಕಂತೆ ಗಾಯ್ಸ್. ನನಗೆ ಸರಿಯಾಗಿ ಬೈತಾರೆ. ನಾನೇನಂತ ನನ್ನ ಇದು ನಾನೇನಂತ ನನ್ನ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಭಯ ಆಗ್ತೈತೆ ನನ್ಗೆ, ಒಂದ್ ನಿಮಿಷ ಇರು. ಮಾಡೋದ್ ಮಾಡ್ಬಿಟ್ಟಿದೀವಿ ಗಾಯ್ಸ್. ಇವಾಗ ನಮಗೆ ನಮ್ ಬುಡಕ್ಕೆ ಬಂದೈತೆ, ಭಯ ಬೇರೆ ಐತೈತೆ.
ನೀನ್ ಹೇಳಂಗ ತುಂಬಾ ತಮಾಷೆ ಇಟ್ಕೊಂಡ.
ಆಮೇಲೆ ಬೈದ್ಬಿಟ್ರೆ ನನಗೆ ನೀ ಅನ್ನು ಕೊಡ್ತೀನಿ ನೋಡು, ಮಾತಾಡುವಂತ ತಗೋ ಇಲ್ಲೇನೆ ಅಂತ ಅಂತ.
ಹ್ಮ್. ಹಾಕಿ ನೋಡಮ್ಮ, ಮಾತಾಡಮ್ಮ.
ಶಿಲ್ಪ.
ಹಲೋ.
ಈಗ ನೀವಿಬ್ರು ಇದ್ದೀರ, ಒಬ್ರಿಗೊಬ್ರು ಅಂದು ಕುಂದಕ್ಕೆಲ್ಲ ಓಡಾಡ್ಕೊಂಡ್ ಹಂಗ್ ಇದ್ ಮಾಡ್ತಾರ. ಇಬ್ರು ಅನ್ಕೊಂಡ್ ಚೆನ್ನಾಗ್ ಹೋಗ್ರು ಕೈ, ಅದ್ ಯಾಕೆ ಹಂಗ್ ಇದ್ ಮಾಡ್ತೀರಿ? ಇಬ್ರು ಅನ್ಕೊಂಡ್ ಹೋಗ್ಬೇಕು. ಈಗ ಅವನು ಆಫೀಸ್ಗೆ ಹೋಗ್ತಾ ಇರ್ತಾವ, ಮಾತ್ರೆ ಕೇಳಿ ಬಂತ ಇಸ್ಕೊ ಅಂತ ಅಂತ ಅನ್ನೋದ್ಕೆ ನಾನ್ ಇಸ್ಕೊಳಕ್ಲ, ನಾ ಮಾತ್ರೆ ನುಂಗಕ್ಲ ಅಂದ್ರೆ ನಿನ್ನ ಆರೋಗ್ಯಕ್ಕಲ್ವಾ, ನಾವು ಹೆಂಗೋ ಒಂದ್ ಒಳ್ಳೇದಾಗ್ಲಿ ಅಂತ ಇದ್ ಮಾಡೋದು.
ಹ್ಮ್ ಹ್ಮ್
ಒಬ್ರಿಗೊಬ್ರು ಅನ್ಕೊಂಡ್ ಚೆನ್ನಾಗಿ ಏನಾರು
ನನಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಈಗ ಅಂದು ಕೂದಕ್ಕೆ ನೀನು ಅಷ್ಟೇ ಅವನು ಅಷ್ಟೇ, ಇಬ್ರು ಓಡಾಡ್ಬೇಡಿ, ಇಬ್ರು ಚೆನ್ನಾಗಿ ಅನ್ಕೊಂಡು ಚೆನ್ನಾಗಿರಿ.
ಹ್ಮ್. ಹ್ಮ್, ಸರಿ ಆಯ್ತು.
ಹಲೋ.
ಆ
ಏ, ಸುಮ್ನೆ ತಮಾಷೆ ಮಾಡಿದ ಅಷ್ಟೇನೆ. ಈಗ ವಿಡಿಯೋ ಮಾಡ್ತಾ ಇದೀವಲ್ಲ ಯೂಟ್ಯೂಬ್ ಅಲ್ಲಿ, ಅದಕ್ಕೆ ಸುಮ್ ಬಡ ತಮಾಷೆಗೆ ಏನ್ ಮಾಡ್ತಾರೆ ಅಂತ.
ಬಾ ಬರ್ಲಿ, ಇಬ್ರು ಬಂದು ಕೇವ್ ಮಾಡಿ ಹೋಗ್ ಬರ್ಲಿ. ನಾ ಯಾಕೋ ನಾ ಮನೆ ಕತ್ತೀನಿ, ಬರ್ಲಿ, ಇಬ್ರು ಬಂದ್ ಕೇವ್ ಮಾಡ್ಬಿಟ್ಟು ಹೋಗ್ ಬರ್ಲಿ. ನಿಂಗ ಹಂಗ ಸರಕ ಬರ್ಲಿ.
ಹಲೋ.
ಇಬ್ರು ಬಾ, ನೀನ್ ಮೊದ್ಲು ಬಾ. ನಾನ್ ಹೆಂಗೋ ಅನ್ಕೊಂಡ್ ಚೆನ್ನಾಗಿ ಇರ್ಕೊಂಡ್ ಕೇವ್ ಮಾಡ್ಕೊಂಡಿರ್ಲಿ ಅಂತ ನಾನ್ ಅಡ್ಕೆ ಪಡ್ಕೆ ನಾನ್ ಮಾಡ್ತಿದ್ರೆ ಬರ್ಲಿ ನೀವ್ ಇಬ್ರು.
ಗೈಸ್, ಫುಲ್ ನಗಾಡ್ತವ್ರೆ.
ಈಗ ಹಂಗ ಆಡಕ್ ತಾನೆ ಯಾಕೆ ಆಡಕ್ ಹೋಗ್ಬೇಕು ಅಂತ ನಾನು ನಂಗೆ ಬೇಜಾರಾಗೋಯ್ತು. ಈಗ ನಾನ್ ಏನಾರವ ಅಯ್ಯೋ ಇಲ್ಲ ನಾನ್ ಬಂದ್ ಮಾಡ್ನೆ ಬಿಡ್ಬೇಕು, ಬಿಡ್ನೆ ಬಿಡ್ಬೇಕು ಅಂತ ಇದ್ದೆ. ಯೂಟ್ಯೂಬ್ ಅಲ್ಲಿ ದುಡ್ಡು ಮಾಡ್ತಾ ಇದೀಯಾ?
ಹ್ಮ್, ಅದ್ನ.
ಇಲ್ಲೂ ಇಲ್ಲೂ ಎಲ್ಲ ನೋಡ್ತಿರ್ಲಾಗ ಅಂತಾರೆ, ಭೂಮಿ ತೋರಿಸ್ತಾಳೆ ಆಕೆಗೆ. ಅದೇ ನೋಡತ್ತೆ. ಆಮೇಲೆ ಆಮೇಲೆ ಅದೆಂತ ಚಪಾತಿ ಪನ್ನೀರ್ ಏನೋ ಮಾಡಿದ್ದೆಲ್ಲ ಹಾಕಿದ್ದಂತೆ.
ಎಲ್ಲ ನಾನ್ ಹಾಕಿದೀನಿ ನೋಡಿ ಅವ್ರ ಫೋನಲ್ಲಿ.
ಹಾಗೆ ಭೂಮಿ ಭೂಮಿ ಅಂತಾಳೆ. ಅಲ್ಲಿ ಮೇಘ ಮನೆ ಹರೀಶ್ ಅಂಕಲ್ ಅವ್ರ ಮನೆ ಹುಡುಗರು ಅಂತವೆ. ಅವಳೇ ಅವ್ರ ಯಾರು ನೋಡಕ್ಲ, ಹುಡುಗರಿದ್ರು ನೋಡ್ತಾವ. ಓ ಹಂಗ ಗೇಲಿ ಮಾಡ್ತೀನಿ, ನೀನ್ ಸೊಸೆ ದುಡ್ಡು ಮಾಡ್ತಾವ ಕಣವ, ನಿನ್ ಸೊಸೆ ದುಡ್ಡು ಮಾಡ್ತದೆ ಅಂತವ ಅವು.
ಹಂಗೆ ವಿಡಿಯೋ ಮಾಡಕ್ಕೆ ಅಂತಾನೆ ಮಾಡಿದ್ದು, ತಮಾಷೆ ಮಾಡಕ್ಕೆ, ಏನ್ ಅಂತಾರೆ ನೋಡೋಣ ಅಂತ.
ಹ್ಮ್
ನಮ್ಮ ಅಮ್ಮಂಗ್ ಅದೇ ಮಾಡಿದ್ದೆ, ಉಗಿದ್ರು.
ಹ್ಮ್
ಉಗಿಸ್ಕೊಂಡು ನಿಮಗ್ ಮಾಡಿದ್ದು.
ಹ್ಮ್ ಹ್ಮ್
ಏನಂತೀರ ನೋಡೋಣ ಇವಾಗ ಅಂತ ತಮಾಷೆಗೆ ವಿಡಿಯೋ ಮಾಡಿದ್ದು, ಯಾರ್ ಜಗಳನೂ ಇಲ್ಲ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್. ನಾನ್ ಇವಕ್ಕೇನಾಯ್ತು ಕುಕ್ಕುರ್ಸೋದ್ ನಾನ್ ಹೆಂಗೆ ಅಂದ್ರ ಹಂಗೆ.
ವಿಡಿಯೋ ಈ ವಿಡಿಯೋನು ಬರುತ್ತೆ ನೋಡಿ, ಅಲ್ಲೆಲ್ಲಾರು ಯಾರ್ದಾರ ಫೋನ್ ಇಸ್ಕೊಂಡು.
ಅಯ್ಯೋ ಬಿಡು ಹೆಂಗ.
ಸರಿ, ನಾನು ಆಫೀಸಲ್ಲಿ ಮಾಡ್ತೀನಿ, ಟೈಮ್ ಆಯ್ತು ಆಯ್ತು. ಅಲ್ಲಿ ಕರೆನ್ಸಿ ಆಫೀಸ್ ಫೋನ್ ಮಾಡ್ತೀನಿ, ಆಯ್ತು.
ಹ್ಮ್, ಸರಿ ಹ್ಮ್.
ಸರಿ ಆಯ್ತು.
ಸರಿ, ಬಾಯ್.
ಹ್ಮ್, ಸರಿ, ಬಾಯ್.
ನೋಡಿದ್ರಲ್ಲ ಹೆಂಗೆ?
ನಾನ್ ನಿಜ ನಮ್ಮ ಅತ್ತೆ ನನ್ಗೆ ಬೈತಾರೆ ಅಂತಾನೆ ಅನ್ಕೊಂಡಿದ್ದು. ಅವ್ರು ಫುಲ್ ಅಂದ್ರೆ ಜಾಸ್ತಿ ಹುಷಾರಿರಲ್ಲ ಅವ್ರಿಗೆ. ಏನಾರ ಈ ತರ ಕೇಳಿದ ತಕ್ಷಣ ಇರ್ವಾರ BP low ಆಗ್ಬಿಡೋದು, ಇಲ್ಲ BP high ಆಗ್ಬಿಡೋದು, ಈ ತರ ಅವ್ರಿಗೆ. ಆದ್ರೂನು ಧೈರ್ಯದ ಮೇಲೆ ನಾವು ಏನು ಆಗ್ಬಾರ್ದು ಅಂತ ಕೇಳ್ಕೊಂಡು ಮಾಡಿದ್ವಿ.
BP ಏನಿಲ್ಲ, ಲೋ ಏನಿಲ್ಲ ಅವ್ರಿಗೆ, ಟೆನ್ಷನ್ ತಗೋತಾರ ಅಷ್ಟೇ.
ಲೋ ಆಯ್ತು, ಟೆನ್ಷನ್, ಅದೇ ಟೆನ್ಷನ್ ತಗೊಂಡೆ BP low ಆಗೋದು. ಹೇಳಲ್ವಾ BP low ಆಗೈತೆ ಅಂತ ಹೇಳೋರು ಡಾಕ್ಟ್ರು ಅಂತ.
ಅಂದ್ರೆ ಟೆನ್ಷನ್ BP ಜಾಸ್ತಿ ಆಗೋದ್ರಿಂದ BP ಲೋ ಅಂತ, BP ಜಾಸ್ತಿ
ಟೆನ್ಷನ್, ಅದೇ tension ತಗೊಂಡು ಅದೇ ಜಾಸ್ತಿನೋ ಕಡಿಮೆನೋ ಏನೇನೋ ಆಗುತ್ತೆ ಅವ್ರಿಗೆ. ಅದಕ್ಕೇನೆ ನಮಗ್ ಭಯ ಭಯ ಆಯ್ತಿದ್ವಿ ಹೆಂಗ್ ಮಾಡೋದು ಅಂತ. ಫೈನಲಿ ಈ ಪ್ರ್ಯಾಂಕ್ ಮಾಡಿದೀವಿ. ಇದೆಲ್ಲ ನಿಜ ಪ್ರ್ಯಾಂಕು. ಇವನ್ ನಮ್ ರಿಲೇಷನ್ಸ್ ಅವರು ನೋಡ್ತಿರ್ತಾರೆ ನನಗೆ ಗೊತ್ತು. ಬಟ್ ಯಾರು ಇದನ್ನ ನಿಜ ಅನ್ಕೊಂಬೇಡಿ. ನಮಗೆ ಗೊತ್ತು ನಾವ್ ಎಷ್ಟು 2.5 ವರ್ಷದಿಂದ ನಾವ್ ಎಷ್ಟ್ ಚೆನ್ನಾಗಿದೀವಿ ಅಂತ. ಆತರ ಯಾವ್ದೇ ರೀತಿ ಜಗಳ ಆಗಿರ್ಬೋದು ಆತರ ಏನು ಆಗಲ್ಲ. ನಮ್ಮ ಅಮ್ಮ ಆಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ಅವರು ನಮ್ಮ ಅಮ್ಮನ್ ತರನೇನೆ. ಚೆನ್ನಾಗಿದ್ದೀವಿ, ತರಾನೇ ತರಾನೇ ನಮ್ಮ ಅಮ್ಮನೇ ಅವರು.
ತರನೇ ತರ.
ಅವರುನು ಅದೇ ತರ ನಾವ್ ಚೆನ್ನಾಗಿದೀವಿ. ನಮ್ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಚೆನ್ನಾಗೇ ಇದೀವಿ ನಾವು. ಇದು ಸುಮ್ನೆ ಪ್ರ್ಯಾಂಕ್. ಏನು ಅವ್ರ ಕಡೆಯಿಂದ ಏನು ಬರುತ್ತೆ ಅಂತ ಇಷ್ಟ್ ದಿನ ಅವ್ರು ಹಂಗೆ ಅಂದಿದ್ದು. ಇಷ್ಟ್ ದಿನ ಇಳ್ದೋಗಿದ್ದು, ಇಷ್ಟ್ ದಿನ ಇಬ್ರು ಚೆನ್ನಾಗೇ ಇದ್ದಿದ್ದು, ಇವಾಗ ಏನಾಗ್ಬಿಡ್ತು, ಏನ್ ಪ್ರಾಬ್ಲಮ್ ಅವ್ರಿಗೆ ಇದೇನೆ ಅದ್ ಹಂಗಾಗಿ ಅಂದ್ರೆ ಅದನ್ನೇ ಅವ್ರು ಕೇಳಿದ್ದು, ಇಷ್ಟ್ ದಿನ ಚೆನ್ನಾಗಿದ್ರಿ ಇವಾಗ ಏನಕ್ಕೆ ಜಗಳ ಆಗ್ಬಿಡ್ತು ಅಂತಾನೆ ಟೆನ್ಷನ್ ತಗೊಂಡವ್ರೆ. ಈ ವಿಡಿಯೋ ನಿಮ್ಗೆಲ್ಲ ಖುಷಿ ಕೊಡುತ್ತೆ ಅಂತ ಅನ್ಕೊಂಡಿದೀನಿ. ನನಗೆ ಶಾಕ್ ಆಯ್ತು, ನಮ್ಮತ್ತೆ ಹಿಂಗ್ ನಾನೆಲ್ಲ ಬೈತಾರೇನೋ ಹಂಗೆ ಅನ್ಕೊಂಡಿದ್ದು. ಬಟ್ ನಮ್ಮಮ್ಮ ನನಗೆ ಗೊತ್ತು ಬೈದೇ ಬೈತಾರೆ ಅಂತ. ಅಲ್ಲಿ ನಂದೇ ತಪ್ಪಿದ್ರು ಅವ್ರದೇ ತಪ್ಪಿದ್ರು ಯಾರ್ದೇ ತಪ್ಪಿದ್ರು ನಮ್ಮಮ್ಮ ನನಗೆ ಬೈಯೋದು. ನಮ್ಮಮ್ಮ ಆಗಿರ್ಬೋದು ನಮ್ಮ ಅಜ್ಜಿ ಆಗಿರ್ಬೋದು ನನಗೆ ಬೈಯೋದು. ಬಟ್ ನಮ್ಮ ಅತ್ತೆ ನನಗೆ ಗೊತ್ತಿರ್ಲಿಲ್ಲ ಇಷ್ಟೆಲ್ಲ ನನಗೆ ಹೇಳ್ತಾರೆ ಹಿಂಗೆಲ್ಲ ಮಾಡ್ತಾರೆ ಅಂತ. <laughs> ನನಗೆ ಇವಾಗ ನಗು ಬರ್ತೈತೆ. ನಾನ್ ಭಯ ಭಯದಲ್ಲಿ ಮಾಡಿದ್ದು ಇದು ಪ್ರ್ಯಾಂಕ್. ಇನ್ ನೆಕ್ಸ್ಟ್ ಟೈಮ್ ಇಂದ ನಾವ್ ನಿಜವಾಗ್ ಜಗಳ ಆಡಿದ್ರು ಯಾರು ನಂಬಲ್ಲ ಅನ್ಕೋತೀನಿ.
ನಂಬಲ್ಲ.
ನಂಬಲ್ಲ, ಇವ್ರು ಬರೀ ಹಿಂಗೆ
ಈ ಇಬ್ರು ಅದೇ ಹೇಳ್ತಾ ಇದಾರೆ ಇವಾಗ, ನೀವು ನಿಜ ಜಗಳ ಆಡಿದ್ರು ಯಾರು ನಂಬಲ್ಲ ನಿಮ್ಮನ್ನ ನಾವು ಅಂತ.
ಯಾರು ನಂಬಲ್ಲ. ನಾವ್ ಜಗಳ ಆಡೋದ್ ಬೇಡ ಕಣಪ್ಪ, ಹಿಂಗೆ ಇರೋಣ, ಚೆನ್ನಾಗೇ ಇರೋಣ. ಗೈಸ್, ಇಷ್ಟ ಆಗಿ ಈ ವಿಡಿಯೋ ನಾವ್ ಮಾಡಿದ್ ಪ್ರ್ಯಾಂಕ್ ವಿಡಿಯೋ ನಿಜ ಪ್ರ್ಯಾಂಕ್ ಆದ್ರು ಇಬ್ರು ಪ್ರ್ಯಾಂಕ್ ಆದ್ರು, ಇಬ್ರು ಪ್ರ್ಯಾಂಕ್ ಆದ್ರು.
ಇಬ್ರು ಆದ್ರು. ಇಬ್ರು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನರ್ವಸ್ ಹತ್ರ ಬೇಜಾರ್ ಮಾಡ್ಕೊಂಡೆ ಮಾತಾಡಿದ್ರು.
ಬೇಜಾರಾಗೋ ತರಾನೇ ಆಗಿದ್ದು. ಯಾರಗ್ ತಾನೇ ಬೇಜಾರಾಗಲ್ಲ, ಇಲ್ಲಿ ಗಂಡ ಹೆಂಡ್ತಿ ಚೆನ್ನಾಗಿದ್ದೋರು ಒಂದೇ ಸಲ ಹಿಂಗೆ ಕಿತ್ತಾಡ್ತವ್ರೆ, ಮನೆ ಬಿಟ್ಟು ಹೋಗ್ತವ್ಳೆ ಅಂತಂದ್ರೆ ಯಾ ಅಪ್ಪ ಅಮ್ಮಂಗಾದ್ರೂ ಸುಮ್ನೆ ಇರಕ್ಕಾಗತ್ತಾ? ಜಗಳ ಅಂದ್ರೆ ಬೇಜಾರ್ ಆಗೇ ಆಗುತ್ತೆ. ಒಳಗಡೆ ಭಯ ಇದ್ದೇ ಇರುತ್ತೆ, ಏನಪ್ಪಾ ಅಷ್ಟ್ ಲಕ್ಷ ಲಕ್ಷ ಕೊಟ್ಟು ನಾವು ಮದ್ವೆ ಮಾಡಿರ್ತೀವಿ, ಅಷ್ಟ್ ಜನ ನೋಡಿರ್ತಾರೆ, ಹೆಂಗೆ
ಇನ್ನೊಂದು ದುಡ್ಡು ಖರ್ಚು ಮಾಡೋದಕ್ಕಿಂತ ಮನೆಯದು ಮರ್ಯಾದೆ ಪ್ರಶ್ನೆ ಅದು ಮೇನು.
ಮರ್ಯಾದೆ. ಹೌದು, ನಾವೆಲ್ಲ ಹಳ್ಳಿ ಜನಗಳು ಹೆಂಗಪ್ಪ ಅಂತಾರೆ, ನಾವು ಮರ್ಯಾದೆಗೋಸ್ಕರನೇ ಬದುಕಿರೋದು. ನಾವು ನಮ್ದು ಎಲ್ಲಿ ನಾವು ಎಲ್ಲಿ ಮರ್ಯಾದೆ ಹೋಗುತ್ತೆ. ಇವನ್ ದುಡ್ಡು ನಾಳೆ ಎಲ್ಲ ನಾಡ್ ಮಾಡ್ಬೋದು, ಬಟ್ ಮರ್ಯಾದೆ ಹೋದ್ರೆ ಮಾಡಕ್ಕಾಗಲ್ಲ, ತಗೊಂಬರಕ್ಕಾಗಲ್ಲ. ನಾವಂತೂ ನಿಜ ಮರ್ಯಾದೆಗೋಸ್ಕರನೇ ನಾವು ಬದುಕಿರೋದು.
ನಮ್ಗೋಸ್ಕರ ನಾವು ಬದುಕ್ತಾ ಇದೀವಿ, ಬೇರೆಗೋಸ್ಕರ ಬದುಕ್ತಾ ಇಲ್ಲ ನಾವು.
ಅದೇ ಮರ್ಯಾದೆಗೋಸ್ಕರನು ಬದುಕ್ತೀವಿ, ನಮ್ಗೋಸ್ಕರ ನಾವು ಬದುಕ್ತಾ ಇದೀವಿ. ಇವತ್ತಿನ ವ್ಲಾಗ್ ನಿಮ್ಗೆ ಆದ್ರೆ ಇದೊಂದು ಇದೇನಪ್ಪಾ ಅಂತಂತಾರೆ, ಪ್ಲೀಸ್ ಗಂಡ ಹೆಂಡ್ತಿರು ಎಷ್ಟೇ ಏನೇ ಇದ್ರೂನು ಪ್ಲೀಸ್ ಚೆನ್ನಾಗಿರಿ, ಜಗಳ ಮಾಡ್ಕೊಳಕ್ ಹೋಗ್ಬೇಡಿ.
ಮಾಡ್ಕೊಂಡ್ರು 10-10 ನಿಮಿಷಕ್ಕೆ ನಮ್ ತರ 10 ನಿಮಿಷ ನಾವು ಕಿತ್ತಾಡ್ತೀವಿ, ಮತ್ತೆ 10 ನಿಮಿಷಕ್ಕೆಲ್ಲ ಚೆನ್ನಾಗಿರ್ತೀವಿ.
ಅದನ್ನ ಗಂಡ ಹೆಂಡತಿ ನಾವ್ ಜಗಳ ಆಡ್ತೀವಿ, ಜಗಳ ಆಡಲ್ಲ ಅಂತಲ್ಲ, ಜಗಳ ಆಡ್ತೀವಿ. ಜಗಳ ಆಡಿದ್ರೆ ಅದ್ ನಾವು ಕ್ಯಾರಿ ಮಾಡ್ಕೊಂಡ್ ಹೋಗಲ್ಲ, ನಾವು ಅಲ್ಲೇನೆ ಬಂದ್ ಮಾಡ್ಬಿಡ್ತೀವಿ. ನಾವು ನಾನೇ ಜಾಸ್ತಿ ಮೇಲ್ ಬಿದ್ ಮಾತಾಡ್ಸ್ಕೊಂಡ್ ಹೋಗ್ಬಿಡ್ತೀನಿ, ಇವ್ರು ಬರಲ್ಲ.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ನಾನೇ ಮೇಲ್ ಬಿದ್ ಮಾತಾಡ್ಸ್ಕೊಂಡ್ ಹೋಗ್ತೀನಿ. ಅಕಸ್ಮಾತ್ ಇವ್ರು ಅದ್ರಲ್ಲೂ ಕರಗ್ಲಿಲ್ಲ ಅಂದ್ರೆ ನನ್ ಪಾಡಿಗೆ ನಾನ್ ಸುಮ್ಮನೆ, ಆಮೇಲೆ ಇವ್ರೇ ಬರ್ತಾರೆ,
ಅದು ಕಮ್ಮಿ.
ಇವರೇ ಕಡಿಮೆ. ನಾನೇ ಮೇಲ್ ಬಿದ್ ನನಗೆ ಅದ್ ನನ್ ಕ್ಯಾರಿ ಮಾಡ್ಕೊಳಕ್ ನನ್ಗೆ ಇಷ್ಟ ಇಲ್ಲ. ನನ್ಗೆ ಇವರೇ ಅಂತಲ್ಲ, ಯಾರ್ದೇ ನಾನಾದ್ರೂ ನಾನೇನೆ ಅದ್ ಯಾರ್ದೇ ತಪ್ಪಿದ್ರು ನಾನೇ ನಾನು ಮಾತಾಡ್ಸ್ಕೊಂಡ್ ಹೋಗ್ಬಿಡ್ತೀನಿ. ಆ ತರ ಕ್ಯಾರೆಕ್ಟರ್ ನಂದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ, ಇಷ್ಟ ಆಗಿರುತ್ತೆ ನನ್ಗೆ. ನನಗೆ ತುಂಬಾ ಇಷ್ಟ ಆಯ್ತು ಈ ವಿಡಿಯೋ. ಇಷ್ಟ ಆಗಿದ್ರೆ
ಏನ್ ಮಾಡೋದು ಗೊತ್ತಾಯ್ತಲ್ಲ. ಸರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಿಂಗೇನೆ ನಾವು ಮುಂದೆ ಇನ್ನೂ ಚೆನ್ನಾಗಿ ವಿಡಿಯೋಸ್ ಮಾಡ್ತೀವಿ. ಹಂಗೇನೆ ಯಾವ್ಯಾವ ತರ ವಿಡಿಯೋ ಮಾಡ್ಬೇಕು ಅಂತಾನು ನಮಗೆ ತಿಳಿಸ್ಕೊಡಿ. ಕಮೆಂಟ್ ಹಾಕಿ, ನಾವ್ ಅದೇ ತರ ವಿಡಿಯೋ ಮಾಡ್ಕೊಂಡು ಹೋಗ್ತೀವಿ.
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ.
ನಮ್ಮಿಬ್ರ ಮೇಲೆ ಇರ್ಲಿ. ಹಾಗೆ ನಮ್ಮಿಬ್ರ ಮೇಲೆ ಸಂಬಂಧಕ್ಕೆ ಯಾರು ಕಣ್ಣಾಕ್ಬೇಡಿ, ದೃಷ್ಟಿ ಹಾಕ್ಬೇಡಿ.
ಹೌದೌದು.
ಈಗ ದೃಷ್ಟಿ ಆಗಿದೆ ಅನ್ಕೋತೀನಿ. ನಾವಿಬ್ರು ಜಗಳ ಆಡ್ತಾ ಇದೀವಿ ಮಧ್ಯೆ ಜಾಸ್ತಿ. ನಾವಿಬ್ರು ಯೂಟ್ಯೂಬ್ ವಿಡಿಯೋ ಮಾಡ್ದಾಗ್ಲಿಂದ ನಾವಿಬ್ರು ಜಾಸ್ತಿ, ಸ್ವಲ್ಪ ಜಾಸ್ತಿ ಜಗಳ ಆಡ್ತಾ ಇದೀವಿ. ಸ್ವಲ್ಪ ಜಾಸ್ತಿ ಜಗಳ ಆಡ್ತಿದ್ವಿ. ನಮ್ಗೆ ಹಂಗ ಅನಿಸ್ತಿತ್ತು, ಯೂಟ್ಯೂಬ್ ಅಲ್ಲಿ ನಮ್ಗೆ ಯಾರೋ ದೃಷ್ಟಿ ಹಾಕಿದಾರೇನೋ ಅದಕ್ಕೇನೆ ಅಂತ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀವಿ ಜಗಳನ. ಆಮೇಲೆ ಕಡಿಮೆ ಮಾಡ್ಕೊಂಡು ಹೋಗ್ತೀವಿ, ವಿಡಿಯೋ ಮಾಡ್ಕೊಂಡು ಹೋಗ್ತೀವಿ. ಮತ್ತೆ ವಿಡಿಯೋ ನಾನೆಲ್ಲ ನೋಡಿರಲ್ಲ ಅಂತ ಅನ್ಕೊಂಡಿದ್ದೆ, ವಿಡಿಯೋಸ್ಗಳನ್ನ ನೋಡ್ತಿರಲ್ಲ, ಊರಿಗೆ ಹೋದಾಗ ನಾನು ತೋರ್ಸೋಣ ಅನ್ಕೊಂಡ್ ಇದ್ದಿದ್ದು. ಬಟ್ ನಮ್ಮ ಅತ್ತೆ ಅಲ್ಲಿ ವಿಡಿಯೋ ನೋಡ್ತಿದ್ರಂತೆ, ನಮ್ಮ ಊರ್ ಕಡೆಯವರೆಲ್ಲ ತೋರಿಸ್ತಿದಾರಂತೆ ನಮ್ಮ ಅತ್ತೆಗೆ. ಅದೇ ಖುಷಿ ಆಗುತ್ತೆ. ಅದೇ ಅಲ್ಲೆಲ್ಲ ಹೋಗ್ತೈತಲ್ಲ ನನ್ ವಿಡಿಯೋ ಅಂತ ಹೇಳ್ಬಿಟ್ಟು. ಪ್ಲೀಸ್ ಎಲ್ರು ನಮ್ಗೆ ಇದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಾವು ಜಾಸ್ತಿ ವಿಡಿಯೋಸ್ಗಳನ್ನ ಮಾಡೋದಿಕ್ಕೆ ನಮ್ಗೂನು ಒಂದ್ ಸ್ವಲ್ಪ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದೀವಿ. Thank you so much. Love you all.
Bye bye.
Bye bye.